ಮಾನ್ಯ ಅಧ್ಯಕ್ಷರೇ, ನಾನು ಒಬ್ಬ ಪೌರ ಕಾರ್ಮಿಕ ಮಗ. ನಮ್ಮಮ್ಮ ಹನುಮಕ್ಕ ಪೌರ ಕಾರ್ಮಿಕ, ನಮ್ಮ ಅಪ್ಪ ಸಂಗಪ್ಪ ಪೌರ ಕಾರ್ಮಿಕ. ಗಾಂಧಿನಗರ, ದಾವಣಗೆರೆ, ಆಜಾದ್ ನಗರ, ಅಬ್ದುಲ್ ಜಬ್ಬಾರ್ ಮನೆ ಹತ್ರ ನಾವು ಕಸ ಹೊಡೆಯೋಕೆ ಹೋಗಿದ್ವಿ ಬೆಳಿಗ್ಗೆ 5 ಗಂಟೆಗೆ ಎದ್ದು ನಾನು ನಮ್ಮ ಅಮ್ಮನ ಜೊತೆಗೆ. ಇವತ್ತು ನಾನು ಏನಾದ್ರೂ ಶಾಸಕನಾಗಿದ್ದೇನೆ ಅಂದ್ರೆ ಡಾಕ್ಟರ್ BR Ambedkar ಕೊಟ್ಟಿರ್ತಕ್ಕ ಸಂವಿಧಾನದ ಅಡಿಯಲ್ಲಿ ಇವತ್ತು ನಾನು ಪೌರ ಕಾರ್ಮಿಕ ಮಗನಾಗಿ ಇಲ್ಲಿ ನಾನು ಹೆಮ್ಮೆಯಿಂದ ಹೇಳ್ಕೊತೇನೆ. ಒಬ್ಬ ಪೌರ ಕಾರ್ಮಿಕ ಮಗ ಕಸ ಹೊಡೆದು ಇಲ್ಲಿ ಬಂದು ಶಾಸಕನಾಗಿದೆ ಅಂದ್ರೆ ನಮ್ಮ ಅಪ್ಪ ಅಮ್ಮ ದುಡಿದಂತಕ್ಕಂತ ಶ್ರಮದಿಂದ ನಾನು ಇಲ್ಲಿ ಬಂದಿದ್ದೀನಿ. ಇವತ್ತು ನಮ್ಮ ಪೌರ ಕಾರ್ಮಿಕರ ರಕ್ಷಣೆಯನ್ನ ಸರ್ಕಾರಗಳು ಮಾಡ್ಬೇಕು. ಪೌರ ಕಾರ್ಮಿಕರಿಗೆ ಹಗಲು ದರೋಡೆ ಆಗ್ತಾ ಇದೆ, ಹಗಲು ದರೋಡೆ ಮಾಡ್ತಾ ಇದ್ದಾರೆ ಕಾಂಟ್ರಾಕ್ಟ್ದಾರು ಪೌರ ಕಾರ್ಮಿಕರಿಗೆ.
ಆಯ್ತು. ಆಯ್ತು, ಅದು ನೀವು ಮತ್ತೆ ಆಯ್ತು, ಮತ್ತೆ ಮಾತಾಡಿ.
ಅದರಿಂದ ಹಿಂದೆ ಸಿದ್ದರಾಮಯ್ಯ ಒಂದ್ ಸೆಕೆಂಡ್, ಒಂದೇ ಸೆಕೆಂಡ್, ಒಂದೊಂದು ಸೆಕೆಂಡ್. ಹಿಂದೆ ಸಿದ್ದರಾಮಯ್ಯ ತಡ್ರಿ,
ಸರ್, ಅದು ಬಹಳ ಇಂಪಾರ್ಟೆಂಟ್ ಅಂತ ಹೇಳಿ ಉಂಟು. ಹೇಳಿ ಈಗ ಹೇಳಿದ್ರೆ ಜಾರ್ಜ್ ಅವರು ಇನ್ನೂ 5,000 ರೂಪಾಯಿ ಪಗಾರ ತಗೋತಾರ.
ಹೇಳ್ಬೇಕು ತಡ್ರಿ ಸರ್. ಒಂದು ನಿಮಿಷ ನೋವನ್ನ ನಾವು ಉಂಡದ್ದನ್ನ, ನಾವು ಉಂಡಿರ್ತಕ್ಕಂಥ ನೋವನ್ನ ಹೇಳ್ಕೊಳಕ್ಕೆ ಅವಕಾಶ ಕೊಡಿ ದಯಮಾಡಿ. ಇವತ್ತು ಹಗಲು ದರೋಡೆ ನಡೀತಾ ಇದೆ ಗುತ್ತಿಗೆ ಆಧಾರದ ಮೇಲೆ. ಇವತ್ತೇನ್ ನೇಮಕ ಮಾಡಿರ್ತಕ್ಕಂಥ ಏನು ಕಾಂಟ್ರಾಕ್ಟರ್ ಇರಲ್ಲ, ಇವತ್ತು ಹಗಲು ದರೋಡೆ, ಇವತ್ತೇನು ಟೆರರಿಸ್ಟ್ ಟೈಪ್ ಯಾವ ರೀತಿ ನಡೀತಾ ಇದೆ ಆ ರೀತಿ ಪೌರ ಕಾರ್ಮಿಕರನ್ನ ರಕ್ತ ಹೀರ್ತಕ್ಕಂಥ ಕೆಲಸ ಈ ರಾಜ್ಯದಲ್ಲಿ ನಡೀತಾ ಇದೆ. ಅದಕ್ಕೇನಾದ್ರೂ ಮೊದಲನೇ ಹೆಜ್ಜೆ ಇಟ್ಟಿರ್ತಕ್ಕಂಥದ್ದು ಅಂದ್ರೆ ಸಿದ್ದರಾಮಯ್ಯನವರು ಇಡೀ ಮಹಾನಗರ ಪಾಲಿಕೆಯಲ್ಲಿ, ಮೈಸೂರು ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಇಡೀ 10,000 ಜನನ್ನ ಆ ಟೆಂಡರ್ ಕರೆದು ಅಲ್ಲ ನೋಟಿಫಿಕೇಶನ್ ಮಾಡಿ ಪೌರ ಕಾರ್ಮಿಕರು ನೇಮಕ ಮಾಡ್ಕೊಂಡು ಹೋಗಿದ್ರು. ಇದೇ ಪೌರ ಕಾರ್ಮಿಕರು 25 ವರ್ಷ ಅಲ್ಲಿ ದಿನಗೂಲಿಯಾಗಿ ನೌಕರಿ ಮಾಡ್ತಾ ಇದ್ರು, ಅವ್ರನ್ನೇ ನೇಮಕ ಮಾಡ್ಲಿಲ್ಲ.
ಆಯ್ತು ಈಗ.
ಆಗ ಆಂಜನೇಯರು ಸಂಬಂಧಪಟ್ಟಂತ ಸಿದ್ದರಾಮಯ್ಯ ಆದೇಶ ಮಾಡಿಸಿ ಆ ಏನ್ ಟೆಂಡರ್ ಏನೋ ಪ್ರಕ್ರಿಯೆ ಮಾಡಿದ್ರಲ್ಲ ಟೆಂಡರ್ ಅನ್ನ, ಅದನ್ನ ವಜಾಗೊಳಿಸಿ ಅವರೆಲ್ಲರಿಗೆ ಕಾಯಂವಾಗಿ ನೌಕರಿಯನ್ನು ಕೊಟ್ಟಿರ್ತಕ್ಕಂಥ ಸಿದ್ದರಾಮಯ್ಯ ಆ ಸಂದರ್ಭದಲ್ಲಿ ಇವತ್ತು 35-40 ಸಾವಿರ ರೂಪಾಯಿ ಸಂಬಳ ತಗೊಂತ ಇದ್ರೆ ಇನ್ನು 30,000-40,000 ಜನ ಪೌರ ಕಾರ್ಮಿಕರು ಇನ್ನೂ ಯಾರು
ಓಕೆ, ಆಯ್ತು. ಅದು ನೀವು ಮತ್ತೆ ಒಂದೇ ಮಾತಾಡುವಾಗ ಮಾತಾಡಿ ವಿಚಾರ ಎಲ್ಲ ಕೂಡ.
ಖಾಸಗಿ ಅವರ ಕೈಯಲ್ಲಿದ್ದಾರೆ, ಖಾಸಗಿ ಅವರ ಹಿಡಿತದಲ್ಲಿದ್ದಾರೆ.
ಈಗ ನೀವು ಪೌರಕಾರಿ ಮಗನಾಗಿ ತಾವು MLA ಆಗಿ ಬಂದಿದ್ದೀರಿ.
ಅವ್ರಿಗೆ 15.
ಇಡೀ Karnataka ರಾಜ್ಯ ಜನತೆ ಪರವಾಗಿ ಎಲ್ಲ ಅಭಿನಂದನೆ ಶುಭ ಸಲ್ಲಿಸ್ತೇನೆ.
ಅದರಿಂದ ದಯಮಾಡಿ ನಾವು ಹೇಳ್ತಾ ಇದ್ದೀವಿ ನಮ್ಮಲ್ಲಿ ಕಡಿಮೆ ಇವರು ನಮ್ಮ ಪೌರ ಕಾರ್ಮಿಕ ಕರೆಸಿದ್ದಕ್ಕೆ ನಿಮಗೆ ಧನ್ಯವಾದ ಹೇಳ್ತಾ ಅದ್ರ ಜೊತೆಗೆ ಅವ್ರು ರಕ್ಷಣೆ ಮಾಡ್ತಕ್ಕಂಥ ಸರ್ಕಾರ ಮಾಡ್ಬೇಕಂತ ನಾನು ಒತ್ತಾಯ.
ಇನ್ನು ಕೂಡ ಅತ್ಯಂತ ದೊಡ್ಡ ಸ್ಥಾನಕ್ಕೆ ಹೋಗ್ಬೇಕು, ಶುಭ ಸಲ್ಲಿಸ್ತೇನೆ. ಈಗ ಬಿಲ್ ಇದೆ, ಎರಡು ಬಿಲ್. ಸಚಿವರು ಪ್ರಸ್ತಾವನೆ ಮಂಡಿಸಬೇಕು. ಸಚಿವರು ಪ್ರಸ್ತಾವನೆ ಮಂಡಿಸಬೇಕು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.